ಸ್ನೇಹಿತರೆ, ನಮ್ಮ ಆಟೋ ಚಾಲಕರು ಈಗ ಮೋದಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಯಾಕೆ ಅಂತ ನಿಮ್ಗೆ ಗೊತ್ತಾ? ಮೋದಿ ಆದರೂ ಕೂಡ ಏನು ಮಾಡ್ತಾ ಇದ್ದಾರೆ? ನಮ್ಮ ಆಟೋ ಚಾಲಕರಿಗೆ ಒಂದು ಒಳ್ಳೆಯ ಉಪಯೋಗ ಮಾಡ್ತಾ ಇಲ್ಲ. ಆದರೆ ಬೈಕ್ ಟ್ಯಾಕ್ಸಿಗೆ ಒತ್ತು ಕೊಡ್ತಾ ಇದ್ದಾರೆ. ನೋಡಿ, ಅವರು ಜನಗಳ ಒಂದು ಸೇಫ್ಟಿ ಏನಿದೆ ಮೇಂಟೈನ್ ಮಾಡ್ತಾ ಇಲ್ಲ, ಸೇಫ್ಟಿಗೂ ಕೂಡ ಒತ್ತು ಕೊಡ್ತಾ ಇಲ್ಲ. ಜನಗಳಿಗೆ ಸುರಕ್ಷತೆ ಅಂತ ಹೇಳಿ ಕೂಗಿ ಕೂಗಿ ಹೇಳ್ತಾ ಇರ್ತಾರೆ. ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಭಾರತ, ನಾವು ಜನಗಳಿಗೋಸ್ಕರ ಹೋರಾಡ್ತಾ ಇದ್ದೀವಿ ಅಂತ ಕೂಡ ಕೂಗಿ ಕೂಗಿ ಹೇಳ್ತಿರ್ತಾರೆ. ಆದರೆ ಈಗ ಮಾಡ್ತಿರೋದಾದ್ರೂ ತಪ್ಪೇನು ಇವರು? ನೋಡಿ, ನಮ್ಮ ಆಟೋ ಚಾಲಕರಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ. ಇಷ್ಟು ವರ್ಷ ಆದಮೇಲೆ ಬ್ಯಾನ್ ಮಾಡಿಸಿದ್ವಿ, ಮತ್ತೆ ಈಗ ರೀಓಪನ್ ಮಾಡಿಸ್ತಾ ಇದ್ದಾರೆ. ರೀಓಪನ್ ಮಾಡಿಸೋದ್ರಿಂದ ಅವ್ರಿಗೇನು ಖುಷಿ ಆಗ್ತಾ ಇದೆ ಮೋದಿಯವ್ರಿಗೆ. ನೋಡಿ, ಈ ಥರ ಖುಷಿ ಆಗ್ತಾ ಇರೋದ್ರಿಂದ ನಮಗೆ ನಿಜವಾಗ್ಲೂ ತುಂಬ ತುಂಬ ತೊಂದರೆ ಆಗ್ತಾ ಇದೆ. ಇದರಿಂದ ಆಟೋ ಚಾಲಕರಿಗೆ ಇಷ್ಟೊಂದು ಎಫೆಕ್ಟ್ ಬೀಳುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆದ್ದರಿಂದ ನೋಡಿ, ಆಟೋ ಚಾಲಕರು ಮೋದಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಈಗ ಬೇರೆ ಸ್ಟೇಟ್ಗಳಲ್ಲಿ ಬೈಕ್ ಟ್ಯಾಕ್ಸಿ ಚಾಲನೆಯಲ್ಲಿದೆ. ಈಗ ನಮ್ಮ ರಾಜ್ಯದಲ್ಲಿ ಮಾತ್ರ ಬೈಕ್ ಟ್ಯಾಕ್ಸಿ ಚಾಲನೆಯಲ್ಲಿಲ್ಲ. ನಮ್ಮ ರಾಜ್ಯದಲ್ಲಿ ಚಾಲನೆ ಇಲ್ಲದೆ ಇರುವುದರಿಂದ ದಯವಿಟ್ಟು ನೋಡಿ, ಬೈಕ್ ಟ್ಯಾಕ್ಸಿಯನ್ನು ನಮ್ಮ ರಾಜ್ಯದಲ್ಲಿ ಮಾಡಿಕೊಡಿ ಅಂತ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಕೇಳ್ತಾ ಇದ್ದಾರೆ. ಆದರೆ ಆಟೋ ಡ್ರೈವರ್ ಮಾತ್ರ ರೊಚ್ಚಿಗೆದ್ದು ನಿಂತಿದ್ದಾರೆ. ನಿಜವಾಗ್ಲೂ ಇದ್ರ ಬೈಕ್ ಟ್ಯಾಕ್ಸಿ ಬೇಡ, ನಮ್ಮ ಬೈಕ್ ಟ್ಯಾಕ್ಸಿ ನಮ್ಮ ಆಟೋ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರೋದಾದರೆ ಬೈಕ್ ಟ್ಯಾಕ್ಸಿ ಬೇಡವೇ ಬೇಡ. ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಎಷ್ಟೋ ನಮ್ಮ ಜನಗಳು ಸಾಯ್ತಾ ಇದ್ದಾರೆ. ಇವತ್ತಿಗೂ ಕೂಡ ಬೈಕ್ ಟ್ಯಾಕ್ಸಿಯಿಂದ ಆಕ್ಸಿಡೆಂಟ್ ಮಾಡಿಕೊಂಡು ಏನೇನೋ ಮಾಡಿಕೊಂಡು ನಿಜವಾಗ್ಲೂ ಅದೆಲ್ಲ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಕೆಲವರು ರೂಲ್ಸನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಟ್ರಾಫಿಕ್ ಪೊಲೀಸರು ಕೂಡ ಹೇಳಿದ್ದಾರೆ. ರೂಲ್ಸನ್ನು ಫಾಲೋ ಮಾಡ್ತಾ ಇಲ್ಲ ಬೈಕ್ ಟ್ಯಾಕ್ಸಿ ಅಂತಲ್ಲ, ಕೆಲವು ಡೆಲಿವರಿ ಬಾಯ್ಸ್ ಏನೇ ಆಗಲಿ ಅವರು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡ್ತಾನೆ ಇಲ್ಲ. ನೋಡಿ, ಅವರು ಒಂದು ಸಿಗ್ನಲ್ ಜಂಪಿಂಗ್ ಆಗಲಿ, ಹೆಲ್ಮೆಟ್ ಹಾಕೋದೇ ಆಗಲಿ ಏನೂ ಮಾಡ್ತಾ ಇಲ್ಲ. ಅದರಿಂದ ಬೈಕ್ ಟ್ಯಾಕ್ಸಿ ಅನ್ನೋದು ಬೇಡವೇ ಬೇಡ. ಮತ್ತು ಕೊಟ್ಟರು ಕೂಡ ಅವ್ರದ್ದು ಏನಿದೆ ಒಂದು ಯೆಲ್ಲೋ ಬೋರ್ಡ್ ಅಂತಕ್ಕಂಥದ್ದು ಏನಿದೆ, ಹಳದಿ ಕಲರ್ ಬೋರ್ಡ್ ಒಂದು ಕೊಟ್ಟು ಬಿಡು, ಆಮೇಲೆ ಕೊಟ್ಟ ಮೇಲೆ ಮಾಡಿಸೋಣ ಬೈಕ್ ಟ್ಯಾಕ್ಸಿನ. ಆದರೆ ಬೈಕ್ ಟ್ಯಾಕ್ಸಿ ಹಳದಿ ಕಲರ್ ಬೋರ್ಡ್ ಕೊಟ್ಟರು ಕೂಡ ಆಟೋ ಚಾಲಕರು ಒಪ್ತಾರ ನಿಜವಾಗ್ಲೂ? ಆದರೆ ಸರ್ಕಾರ ಇದ್ರ ಬಗ್ಗೆ ಏನು ಹೇಳುತ್ತೆ ನಿಜವಾಗ್ಲೂ? ನೋಡಿ, ಸಂವಿಧಾನದಲ್ಲೂ ಕೂಡ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಬೇಡ ಅಂತ ತೀರ್ಮಾನ ಮಾಡಿದೆ, ಕೇಂದ್ರ ಸರ್ಕಾರ ಅಂತೂ ಬೇಕು ಅಂತ ಇದೆ. ನೋಡಿ, ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯಗಳು ಕೊಟ್ಟಿದೆ, ಈಗ ನಮ್ಮ ರಾಜ್ಯದಲ್ಲೂ ಕೊಡಬೇಕು ಅಂತ ಕೂಡ ಕೇಂದ್ರ ಸರ್ಕಾರ ಕೂಡ ಅಲ್ಲೇ ಮೋದಿ ಕೂಡ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ನೀವು ಮಾಡ್ಕೊಳ್ಳಿ, ನಿಮ್ಮ ರಾಜ್ಯ ಸರ್ಕಾರದಲ್ಲಿ ನೀವು ನೀವೇ ತೀರ್ಮಾನ ಮಾಡ್ಕೊಳ್ಳಿ, ನಮ್ಮ ಹತ್ರ ಏನು ಬರಬೇಡಿ ಅಂತ ಕೂಡ ಹೇಳಲಾಗಿದೆ. ಅಲ್ಲೇ ನಿಮಗೆ ಕೊನೆ ವಿಡಿಯೋದಲ್ಲಿ ಕೂಡ ಹೇಳಿದೆ. ನೋಡಿ, ರಾಜ್ಯ ಸರ್ಕಾರ ಅಂತ ಬಂದಾಗ ನಿಮ್ಮ ವಿಷಯಗಳನ್ನ, ಇಂಥ ಸಣ್ಣ ಪುಟ್ಟ ವಿಷಯಗಳನ್ನ ನಿಮ್ಮ ಹತ್ರ ತೀರ್ಮಾನ ಮಾಡ್ಕೊಳ್ಳಿ, ಕೇಂದ್ರ ಸರ್ಕಾರದವರೆಗೂ ತರುವ ಅಗತ್ಯ ಇಲ್ಲ. ನೀವು ಇಲ್ಲೇ ಬಗೆಹರಿಸ್ಕೋಬೋದಲ್ಲ ಇದನ್ನು. ಇದು ನೋಡಿ, ನಿಮ್ದು ಏನಿದೆ ಇದರಿಂದ ಜನಗಳಿಗೆ ಹೆಲ್ಪ್ ಆಗುತ್ತಾ, ಸಹಾಯ ಆಗುತ್ತಾ, ಒಳ್ಳೇದಾಗುತ್ತಾ, ಆಗಲಿ. ಆದ್ದರಿಂದ ಇಲ್ಲಿವರೆಗೂ ವಿಷಯ ಏನು ತರಬೇಡಿ, ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳಿ. ನಿಜವಾಗ್ಲೂ ನೋಡಿ, ಬೈಕ್ ಟ್ಯಾಕ್ಸಿ ನಿಮಗೆ ಉಪಯೋಗ ಇದೆ ಅಂತ ಅನ್ನೋದಾದರೆ ಆಗಲಿ, ಇಲ್ಲ ಅಂತಂದರೆ ಬೇಡ ಅಂತ ಕೂಡ ಮೋದಿ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಆಟೋ ಚಾಲಕರು ಇದನ್ನು ಒಪ್ತಾ ಇಲ್ಲ. ಇಲ್ಲ ಇಲ್ಲ, ಮೋದಿ ನಿಜವಾಗ್ಲೂ ನಮ್ಮ ವಿರೋಧಿನೇ ಇವರು ನಿಜವಾಗ್ಲೂ. ಯಾಕೆ ಅಂತಂದರೆ ನೋಡಿ, ಮೋದಿ ನಿಜವಾಗ್ಲೂ ಎಷ್ಟೋ ಹಿಂದೆ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. 2014ರಲ್ಲಿ ನೋಡಿ, ಅವರು ಕೂಡ ಒಂದು ಪ್ರಧಾನಮಂತ್ರಿಯನ್ನು ಹುದ್ದೆಯನ್ನು ಅಲಂಕರಿಸಿದ್ರು. 2014ರಿಂದ ಇಲ್ಲಿವರೆಗೂ ಕೂಡ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಬಂದಿದ್ದಾರೆ. ಈಗ ನಮ್ಮ ಆಟೋ ಚಾಲಕರಿಂದ ಅವ್ರಿಗೆ ಕೆಟ್ಟ ಹೆಸರು, ಬ್ಯಾಡ್ ನೇಮ್ ಬರೋದು ಬೇಡ ಅಂತ ಕೂಡ ಆಟೋ ಚಾಲಕರು ತುಂಬ ತುಂಬ ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಹಾಗಾದರೆ ಏನು ಮಾಡಬೇಕು ಅಂತ ಕೂಡ ಮೋದಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ನೋಡೋಣ ಸ್ನೇಹಿತರೆ, ಮುಂದೆ ಹಾಗಾದರೆ ನಿಜವಾಗ್ಲೂ ಮೋದಿ ಬೈಕ್ ಚಾಲನೆ ನಮ್ಮ ಕರ್ನಾಟಕದಲ್ಲಿ ತಂದೇ ಬಿಡ್ತಾರ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಮೋದಿ ಹಾಗಾದರೆ ಕರ್ನಾಟಕದಲ್ಲಿ ಬೈಕ್ ಚಾಲನೆ ತಂದರೆ ಒಳ್ಳೇದಾಗುತ್ತಾ? ಒಳ್ಳೇದಾಗುತ್ತೆ ಅಂತ ಅನ್ನೋದಾದರೆ ನಿಜವಾಗ್ಲೂ ಮೋದಿಯಿಂದ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೂ ಕೂಡ ಉಪಯೋಗ ಇದೆಯಾ? ಉಪಯೋಗ ಇದೆ ಅಂತ ಅನ್ನೋದಾದರೆ ಬನ್ನಿ ತಿಳ್ಕೊಳ್ಳೋಣ ಅದೊಂದು ವಿಷಯನ. ನೋಡಿ, ಬೈಕ್ ಟ್ಯಾಕ್ಸಿ ತರೋದ್ರಿಂದ ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೂ ಕೂಡ BJP ಕೂಡ ಒಂದು ಮಹತ್ವ ಸಿಗುತ್ತೆ ಅಷ್ಟೇ, ಬೇರೆ ಏನೇನಿಲ್ಲ. BJP ಸರ್ಕಾರ ಬಂದು ಈ ರೀತಿ ಮಾಡಿಕೊಟ್ರು, ಒಂದು ಹೆಲ್ಪ್ ಮಾಡಿಕೊಟ್ರು ಅಂತ ಏನೋ ಅವ್ರಿಗೊಂದು ಎಲೆಕ್ಷನ್ ಟೈಮ್ ಬಂದಾಗ ಓಟ್ ಹಾಕ್ಬೋದು ಅಷ್ಟೇ, ಬೇರೆ ಏನೇನಿಲ್ಲ. ಅದು ಬಿಟ್ಟರೆ ನೋಡಿ, ಆಗ ಆಟೋ ಚಾಲಕರು ವಿರೋಧಿ ಆಗ್ತಾರೆ ಅಷ್ಟೇ, ಅವ್ರು ಬೇರೆ ಏನೇನಿಲ್ಲ. ಆಟೋ ಚಾಲಕರು ಹಿಂಗೆ ನಮ್ಗೆ ಈ ರೀತಿ ಮಾಡಿದ್ರು ಮೋದಿ, ನಾವು BJPಗೆ ಓಟ್ ಹಾಕಲ್ಲ, ನಾವು ಕಾಂಗ್ರೆಸ್ಗೆ ಹಾಕೋದು ಅಂತ ಈ ಕಡೆ ಬರ್ತಾರೆ ಅಷ್ಟೇ. ನೋಡಿ, ಇದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸ್ನೇಹಿತರೆ. ಅಲ್ಲಿ ನೀವು ಅನ್ಕೊಂಡಿದ್ದೀರ ಏನಾದರೂ ಒಂದು ಈ ರೀತಿ ಆಗುತ್ತೇನೋ, ಆ ರೀತಿ ಆಗುತ್ತೇನೋ ಏನಾದರೂ ಅಂದ್ಕೊಂಡಿರ್ತೀರಾ, ಆದರೆ ಅದು ಈ ಥರ ಆಗಲ್ಲ ಸ್ನೇಹಿತರೆ. ನೋಡಿ, ಅವರು ಯಾರಿಗೆ ನಮ್ಮ ಜನಗಳು, ಚಾಲಕರು ಅಂದರೆ ತಪ್ಪಾಗುತ್ತೆ, ನಮ್ಮ ಜನಗಳು ನೋಡಿ ಯಾರಿಗೆ ಓಟ್ ಹಾಕ್ತಾರೆ ಅಂತಂದರೆ ನಮ್ಮ ಈ ಸರ್ಕಾರ ಜನಗಳಿಗೆ, ಎಂತೆಂಥ ಜನಗಳಿಗೆ ಹೆಲ್ಪ್ ಮಾಡಿತ್ತು. ಈಗ ನಾವು ನೋಡಿ, ಆಟೋ ಚಾಲಕರಿಗೆ ಉದಾಹರಣೆ ಹೇಳ್ಬೇಕಂತಂದರೆ ಆಟೋ ಚಾಲಕರಿಗೆ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೆ ಅಂದರೆ ಅವ್ರಿಗೆ ಓಟ್ ಹಾಕಲ್ಲ. ನಮ್ಗೆ ಈ ರೀತಿ ಮಾಡಿದ್ದ ಮೋದಿ ಹೋದ ವರ್ಷ, ನಾವು ಈ ವರ್ಷ ಅವ್ನಿಗೆ ಓಟ್ ಹಾಕಲ್ಲ ಅಂತ ನಿಂತ್ಬಿಡ್ತಾರೆ ನಮ್ಮ ಜನ. ನಿಮಗೂ ಕೂಡ ಗೊತ್ತಿರ್ಬೋದು, ಆಟೋ ಚಾಲಕರು ಅಂತ ಬಂದರೆ ಯಾರೇ ಆಗಲೂ ಅಷ್ಟೇ, ಹಿಂಗೆ ಹಿಂಗೆ ಹೀಗೀಗೆ ಇವ್ರು ನಮಗೆ ಮೋಸ ಮಾಡಿದರು ಲಾಸ್ಟ್ ಇಯರು, ಇವ್ರು ನಮಗೆ ಮೋಸ ಅಂತಲ್ಲ, ನಮಗೆ ಇಷ್ಟ ಇಲ್ಲದವರ ಕೆಲಸ ಮಾಡಿದ್ದಾರೆ, ನಾವು ಮಾಡಲ್ಲ, ಇವ್ರಿಗೆ ಓಟ್ ಹಾಕಲ್ಲ, ನಾವು ಕಾಂಗ್ರೆಸ್ಗೆ ಹಾಕೋದು, ನಾವು ಕಾಂಗ್ರೆಸ್ಗೆ ಹಾಕಲ್ಲ, JDSಗೆ ಹಾಕೋದ್ರಿಂದ ಬೇರೆ ಬೇರೆ ಇನ್ನೂ ಏನೇನೋ ರೀತಿ ನಡೀತಾನೆ ಇರುತ್ತೆ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಈ ವಾದ ವಿವಾದ ಅಂತ ಬಂದ ಮೇಲೆ ಸ್ನೇಹಿತರೆ, ಅದರಲ್ಲೂ ಕೂಡ ನಮ್ಮ ಜನಗಳು ಅಂತ ಬಂದರೆ ನೋಡಿ, ಒಂದು ಅವ್ರನ್ನ ಒಂದು ಪಾಸಿಟಿವ್ನ ನೋಡೋಕೆ ಹೋಗಲ್ಲ, ನೆಗೆಟಿವ್ ಕೂಡ ನೋಡ್ತಾ ಇರ್ತಾರೆ. ಅವ್ರು ಏನೇನು ತಪ್ಪು ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಇನ್ನು ಎಲ್ಲೇ ಆದರೂ ಕೂಡ ಅವ್ರು ಏನೇನು ತಪ್ಪು ಮಾಡ್ತಾ ಇದ್ದಾರೆ, ಏನೇನು ಹಾಗಾದರೆ ಒಂದು ಏನೇ ಒಂದು ಊಹೆ ಅಂತ ಬಾಹೆ ಅಂತಗಳಂತ ಮಾತ್ರ ಅಲ್ಲ, ಅವ್ರು ಏನು ತಪ್ಪು ಮಾಡ್ತಾರೆ ಮಾತ್ರ ಅಂತಲ್ಲ, ಎಲ್ಲನೂ ಕೂಡ ನೋಡ್ತಾರೆ ನಮ್ಮ ಸರ್ಕಾರ ಅಂತ ಬಂದರೆ. ಸರ್ಕಾರ ಅಂತ ಬಂದಾಗ ಈ ಸರ್ಕಾರ ಅಧಿಕಾರ ವಹಿಸ್ಕೊಂಡಿದೆ ಅಂತಂದರೆ ಏನೇನು ಉಪಯೋಗ ಆಗಿದೆ ಆ ಸರ್ಕಾರದಿಂದ, ಉಪಯೋಗ ಏನಾಗಿಲ್ಲ, ಹಾಗಾದ್ರೆ ಉಪಯೋಗ ಯಾಕೆ ಆಗ್ತಾ ಇಲ್ಲ, ಮತ್ತು ನಾವು ಕೇಳಿದ್ದನ್ನು ಯಾಕೆ ಅವರು ಸೌಲಭ್ಯವನ್ನು ಕೊಡ್ತಾ ಇಲ್ಲ ಸರ್ಕಾರ ಕಡೆಯಿಂದ, ಏನಾಗಿದೆ ಹಾಗಾದರೆ ಸರ್ಕಾರಕ್ಕೆ ಅಂಥದ್ದಾದರೂ ಕೂಡ ಏನಾಗಿದೆ, ಮತ್ತು ನಮ್ಮ ಸರ್ಕಾರ ಈಗಲಾದರೂ ಕೂಡ ಯಾಕೆ ಎಚ್ಚೆತ್ಕೋತಾ ಇಲ್ಲ. ಆದರೂ ಕೂಡ ಈಗ ಬೈಕ್ ಟ್ಯಾಕ್ಸಿ ಅಂತ ಬಂದು ಎಕ್ಸಾಂಪಲ್ ನೋಡಿ, ಉದಾಹರಣೆಗೆ ಬೈಕ್ ಟ್ಯಾಕ್ಸಿ ಅಂತ ಬಂದರೂ ಕೂಡ ಇಷ್ಟು ವರ್ಷ ಯಾಕೆ ಬ್ಯಾನ್ ಮಾಡಲಿಲ್ಲ, ಈಗ ಯಾಕೆ ಬ್ಯಾನ್ ಮಾಡ್ತಾ ಇದ್ದಾರೆ? ಆದರೆ ಇಷ್ಟು ವರ್ಷ ಏನು ಕೋರ್ಟು ಮತ್ತು ಸರ್ಕಾರ ಇಬ್ಬರು ಏನು ಟೈಅಪ್ ಆಗಿ ದುಡ್ಡು ತೊಗೊಳ್ತಿದ್ರಾ, ಲಂಚ ಭ್ರಷ್ಟಾಚಾರ ಏನಾದರೂ ದುಡ್ಡು ತಿಂತಿದ್ರಾ? ಈ ಆ್ಯಪ್ಗಳು, ಅನಧಿಕೃತ ಆ್ಯಪ್ಗಳಂತ ನಾವೇನು ಹೇಳ್ತೀವಿ, ಆ ಆ್ಯಪ್ಗಳ ಮೂಲಕ ಏನಾದರೂ ಕೋಟಿ ಕೋಟಿ ಹಗರಣ ಏನಾದರೂ ಮಾಡ್ತಾಯಿದ್ರ ಈ ಕೋಟಿ ಕೋಟಿ ಅಂದರೆ ಈ ಸರ್ಕಾರದವರು, ಸರ್ಕಾರ ಏನಾದರೂ ಕೋಟಿ ಕೋಟಿ ದುಡ್ಡು ತಿಂತಾ ಇತ್ತಾ ಈ ಆ್ಯಪ್ಗಳಿಂದ ಅಂತ ಕೂಡ ಜನಗಳಿಗೂ ಕೂಡ ಸಂದೇಹ ಬರ್ಬೋದು. ನೀವು ಕೂಡ ನೋಡಿರ್ಬೋದು ಜನಗಳು ಏನು ಹೇಳ್ತಾರೆ ಅಂತಂದರೆ, ಈ ಕೋಟಿ ಕೋಟಿ ಹಗರಣದಿಂದ ಜನಗಳು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಕೋಟಿ ಕೋಟಿ ದುಡ್ಡು ಏನಿದೆ ಅದನ್ನು ಸರ್ಕಾರ ತಿಂದು ಇಷ್ಟು ವರ್ಷ ಖುಷಿಯಾಗಿತ್ತ ಹಾಗಾದರೆ ಮತ್ತು ಯಾಕೆ ಮತ್ತೆ ಸರ್ಕಾರ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿಲ್ಲ? ಇವಾಗ ಯಾಕೆ ಬ್ಯಾನ್ ಮಾಡ್ತಾ ಇದೆ? ಇವಾಗ ಯಾಕೆ ಮತ್ತೆ ಈ ಒಂದು ತಿಂಗಳಿಂದ ಈಗ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೂ ಕೂಡ ತುಂಬ ತುಂಬ ಉಪಯೋಗ ಆಗ್ತಾ ಇಲ್ಲ. ಮನೇಲಿ ಕೂತಿದ್ದಾರೆ ಎಷ್ಟೋ ಜನ ಕೆಲಸ ಇಲ್ಲದೆ. ಆದರೆ ಇವಾಗ ಮಾತ್ರ ಯಾಕೆ ಬ್ಯಾನ್ ಮಾಡಿಬಿಟ್ರು? ಮತ್ತು ಈಗೇನು ಕೋಟಿ ದುಡ್ಡು ಕೊಟ್ಟಿಲ್ವಾ ಅವರಾಗಾದರೆ? ಕೋಟಿ ಕೋಟಿ ಏನು ಭ್ರಷ್ಟಾಚಾರದ ಹಗರಣ ನಡೀತಾ ಇಲ್ವಾ ಹಾಗಾದರೆ? ನೋಡಿ, ಸರ್ಕಾರದಲ್ಲಿ ಏನು ನಡೀತಾ ಇದೆ ನಮ್ಮ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಅಂದರೆ ಈ ಲಂಚ ಹಗರಣ ಭ್ರಷ್ಟಾಚಾರ ಅನ್ನೋದು ಕೂಡ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ಏನಂತಂದರೆ, ಇಲ್ಲಿ ನಿಮಗೆ ನೀವು ತಿಳ್ಕೊಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಈ ದುಡ್ಡಿತ್ತು ಅಂತಂದರೆ ಸಾಕು, ಏನು ಬೇಕಾದ್ರೂ ಅಳ್ಳಾಡಿಸ್ಬೋದು, ಏನು ಬೇಕಾದರೂ ನಾವು ಮಾಡ್ಬೋದು ಅನ್ನೋ ಒಂದು ಎಲ್ರಿಗೂ ಇದ್ದೇ ಇರುತ್ತೆ. ಅದು ದುಡ್ಡಿದ್ರೆ ಸಾಕು, ಸರ್ಕಾರನೇ ಕೊಂಡ್ಕೊಬೋದು. ಕೋಟಿ ಕೋಟಿ ದುಡ್ಡಿದೆಯಾ ಸರ್ಕಾರ ಅಂತಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಂತ ಕೂಡ ಈ ಅನಧಿಕೃತ ಆ್ಯಪ್ಗಳು ಕೂಡ ಹಂಗೆ ಮಾಡಿವೆ ಅಷ್ಟೇ, ಬೇರೆ ಏನೇನಿಲ್ಲ. ನೋಡಿ, ನಮ್ಮ ಚಾಲಕರು ಅಂತ ಬಂದರೆ ಯಾರೇ ಆಟೋ ಡ್ರೈವರ್ಸೇ ಆಗಲಿ, ಯಾರೇ ಆಗಲಿ, ಕ್ಯಾಬ್ ಡ್ರೈವರ್ಸು, ಅವ್ರಿಗೂ ಕೂಡ ಒಂದು ಏನೋ ಹೆಲ್ಪ್ ಆಗ್ತಿತ್ತು. ನೋಡಿ, ಬೈಕ್ ಟ್ಯಾಕ್ಸಿ ಇಲ್ಲ ಅಂತಂದರೆ ಅವ್ರಿಗೂ ಕೂಡ ಒಂದು ಆರ್ಡ್ರ್ಗಳು ಜಾಸ್ತಿ ಬರುತ್ತೆ, ಅಮೌಂಟು ಕೂಡ, ಮತ್ತು ಅವ್ರಿಗೂ ಕೂಡ ಆರ್ಡ್ರ್ ಜಾಸ್ತಿ ಬಂದರೆ ಅವ್ರಿಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಈಗ ಬೈಕ್ ಟ್ಯಾಕ್ಸಿ ಏನಾದರೂ ಬಂದು ಬಿಟ್ಟರೆ ಅಕಸ್ಮಾತು ಮತ್ತೇನಾದರೂ ಚಾಲನೆ ಬಂದುಬಿಟ್ರೆ, ಈಗ ಮೋದಿ ಕೂಡ ಬರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ, ಚಾಲನೆಯಲ್ಲಿ ಇರಲಿ, ಏನು ಅದರಿಂದ ಏನು ನಮಗೇನು ತೊಂದರೆ ಆಗಲ್ಲ, ಸರ್ಕಾರಕ್ಕೆ ಬಂದೇ ತರೋಣ, ಅದನ್ನು ಕೂಡ ಮಾಡೋಣ ಅಂತ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಿಲ್ಲ, ಇದರಿಂದ ಮೋದಿಯವರು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ, ಸಂದೇಶವನ್ನು. ಇದೆಲ್ಲ ನಿಜವಾಗ್ಲೂ ಕೂಡ ಹೇಳ್ತಾ ಹೋದರೆ ನಿಮಗೊಂದು ಊಹಾಪೋಹ ಕೂಡ ಒಂದು ಏನಿದೆ ಎಲ್ಲ ಕೂಡ ತಿಳ್ಕೊಬೋದು ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂತಂದರೆ, ಬೈಕ್ ಟ್ಯಾಕ್ಸಿ ಅಂತ ಬಂದರೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಬೈಕ್ ಟ್ಯಾಕ್ಸಿಯಿಂದ ಜನಗಳಿಗೆ ಉಪಯೋಗ ಇದೆ, ಇಲ್ಲ ಅಂತಲ್ಲ. ಆದರೆ ಕೆಲವರು ಆಟೋ ಡ್ರೈವರ್, ಎಲ್ಲರೂ ಅಲ್ಲ, ಕೆಲ ಆಟೋ ಡ್ರೈವರ್ ಒಂದು 20% 30% ಮಾತ್ರ ಬೇಕಂತಲೇ ಕಿರಿಕ್ ಮಾಡ್ತಾ ಇರ್ತಾರೆ, ಬೇಕಂತಲೇ ಹೊಡೆದಾಕ್ತಾ ಇರ್ತಾರೆ. ಒಂದು ಹೆಲ್ಮೆಟ್ ಹೊಡೆಯೋದೇ ಆಗಲಿ, ಮೊಬೈಲ್ ಹೊಡೆದಾಕೋದೇ ಆಗಲಿ, ಕೆಲವು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಇದೆಲ್ಲ ಅವ್ರು ಮಾಡ್ತಾ ಇರೋದು ನಿಜವಾಗ್ಲೂ ಸರಿನಾ? ನೀವೇ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ನೋಡಿ ಸ್ನೇಹಿತರೆ, ಅವರು ಕೂಡ ಬದುಕಬೇಕು. ನೋಡಿ, ನಮ್ಮ ಕನ್ನಡ ಕನ್ನಡ ಅಂತ ಬೇರೆ ಹೋರಾಟಗಾರರು ಕನ್ನಡ ಕನ್ನಡ, ನಮ್ಮ ಕನ್ನಡ ಜನ ಬೆಳಿಬೇಕು, ನಮ್ಮ ಕನ್ನಡದಲ್ಲಿ ಹೀಗೆ ಅಂತೆಲ್ಲ ಹೋರಾಟ ಮಾಡ್ತಿರ್ತಾರೆ. ಆದರೆ ನಮ್ಮ ಕನ್ನಡದವರೇ ಏನೋ ಒಂದು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಅದನ್ನು ಒಂದು ಅವಕಾಶ ಮಾಡಿಕೊಡಲ್ಲ ಅವರು. ನೋಡಿ, ನಮ್ಮ ಜನ ಹೇಗೆ ಅಂತಂದರೆ, ನಮ್ಮ ನಾಡು ನಮ್ಮ ಭಾಷೆ ಹಾಗೆ ಹೀಗೆ ಅಂತ ಪ್ರೀತಿ ಅಂತ ಹೊಗಳ್ತೀವಿ, ಆದರೆ ಅದು ಹೊಗಳೋದೆಲ್ಲ ಬರೀ ವೇಸ್ಟು. ನಾವು ನೋಡಿ, ನಾವು ಮಾಡ್ತಾ ಇರೋದಾದ್ರೂ ಏನು ಕೆಲಸ, ಏನು ಕೆಲಸ ಮಾಡಲ್ಲ. ಆದರೂ ಕೂಡ ನೋಡಿ, ನಮ್ಮ ರಾಜಕೀಯ ಪಕ್ಷಗಳು ಅಂತ ಬಂದಾಗ ಅದು BJP ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, JDS ಆಗ್ಬೋದು, ಯಾವುದೇ ಆಗಲಿ, ಎಲ್ಲ ಪಕ್ಷಗಳು ಅಂತ ಬಂದಾಗ ಇಂಥ ಪಕ್ಷ ಈ ಥರ ಮಾಡಿದೆ ಲಾಸ್ಟ್ ಇಯರು, ನಾವು ಇದಕ್ಕೆ ಓಟ್ ಹಾಕ್ತೀವಿ, ಈ ಥರ ಮಾಡಿಲ್ಲ ಇದಕ್ಕೆ ನಾವು ಓಟ್ ಹಾಕಲ್ಲ, ಈ ಥರ ನಾವು ಅಂಥ ಒಂದು ವಿಚಾರಕ್ಕೆ ಒಳಗಾಗ್ಬಿಟ್ಟಿದ್ದೀವಿ. ಈ ಧ್ವನಿ ಅಂತ ಬಂದಾಗ ಸ್ನೇಹಿತರೆ, ಸರ್ಕಾರ ಎಲ್ಲೆಲ್ಲ ಹೋಗ್ಬಿಟ್ಟಿದೆ. ಈಗ ನೀವು ಈ ಊಹೆನೂ ಮಾಡೋಕ್ಕಾಗಲ್ಲ ಈ ಸರ್ಕಾರದ ಬಗ್ಗೆ. ಸರ್ಕಾರ ಅಂತ ಬಂದರೆ ಭ್ರಷ್ಟಾಚಾರ ಹಗರಣ, ಒಂದು ಲಂಚದ ಹಗರಣ ಬಂತ ಬಂದರೆ ನೀವು ಹೇಳೋಕ್ಕೆ ಆಗಲ್ಲ ಇಂಥ ವಿಷಯಗಳನ್ನ.
ನೀವೇ ಡೈಲಿ ನೋಡ್ತಾ ಇರ್ತೀರಾ, ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಅಲ್ಲಿ ನೀವೇನೇ ಒಂದು ಕೆಲಸ ಆಗಬೇಕು, ಒಂದು DL RTO ಆಫೀಸ್ಗೆ ಹೋದರೆ DL ಮಾಡಿಸ್ಬೇಕು ಅಂದರೆ ನೀವು ಲಂಚ ಕೊಡಲೇಬೇಕಲ್ಲಿ. ಲಂಚ ಕೊಡಲಿಲ್ಲ ಅಂದರೆ ಅವನು ಒಂದು DL ಅಲ್ಲ, ನಿಮಗೆ ಏನೂ ಮಾಡ್ಕೊಳ್ಳಲ್ಲ, ಒಂದು LL ಕೂಡ ಮಾಡ್ಕೊಳ್ಳಲ್ಲ. ಈ ರೀತಿ ಒಂದು ಪರಿಸ್ಥಿತಿಗೆ ನಮ್ಮ ಸರ್ಕಾರ ಅಂತ ಬಂದ್ಬಿಟ್ಟಿದೆ ಅಂತಂದರೆ ನಮ್ಮ ಜನಗಳು ಕೂಡ ಯಾವ ಲೆವೆಲಲ್ಲಿದ್ದೀವಿ ಅಂತ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲಿವರೆಗೆ ನೋಡಿ, ಬೈಕ್ ಟ್ಯಾಕ್ಸಿ ಹಾಗಾದ್ರೆ ಓಪನ್ ಮಾಡಿಸಿದ್ರೆ ಮೋದಿ ಹಾಗಾದರೆ ಚಾಲಕರಿಗೆ ವಿರೋಧಿ ಆಗಿಬಿಡ್ತಾರೆ. ಆಟೋ ಡ್ರೈವರ್ಸ್ ಕೂಡ ರೊಚ್ಚಿಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ನೋಡೋಣ, ಆಟೋ ಡ್ರೈವರ್ಸ್ ಕೂಡ ಹಾಗಾದ್ರೆ ಮುಂದೆ ಏನು ಮಾಡ್ತಾರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಏನಾದ್ರು ಸ್ಟ್ರೈಕ್ ಮಾಡ್ತಾರಾ, ಧರಣಿ ಕೊಡ್ತಾರಾ, ಕೂಡಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ನೋಡ್ತಾ ತಿಳ್ಕೊಳ್ಳೋಣ ಸ್ನೇಹಿತರೆ. Thank you.